ವೇದಿಕೆ ಮೇಲೆ ಆಸೀನರಾಗಿ ಗಡಿನಾಡ ಸಮಾವೇಶದ ರೂವಾರಿಗಳಾದಂಥ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರೇ, ಇನ್ನೋರ್ವ ಗೌರವಾನ್ವಿತ ಈ ಭಾಗದ ಶಾಸಕರು, ಕರ್ನಾಟಕ ಮಹಾರಾಷ್ಟ್ರದ ಅವಿಭಾಜ್ಯದ ಅಂಗ ಆಗಿರ್ತಕ್ಕಂಥ ವಿಕ್ರಮ್ ಸಾವಂತ್ ಅವರೇ, ಜೊತೆಗೆ ಈ ಕಾರ್ಯಕ್ರಮದ ಗೌರವಾನ್ವಿತ ಅಧ್ಯಕ್ಷರು, ಕರ್ನಾಟಕ ಗಡಿ ಪ್ರಾದೇಶಿಕ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಸೋಮಣ್ಣ ಬೇವಿನ ಮರದವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ವಿವಿಧ ಅಕಾಡೆಮಿಗಳ ಅಧ್ಯಕ್ಷರೇ, ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಜಿಲ್ಲಾ ಅಧಿಕಾರಿ ಆದಿಯಾಗಿ ಜಿಲ್ಲಾ ಸಿಇಒ ಆದಿಯಾಗಿ ಕರ್ನಾಟಕ ಸರ್ಕಾರದ ಎಲ್ಲ ಹಿರಿಯ ಕಿರಿಯ ಅಧಿಕಾರಿ ಮಿತ್ರರೇ, ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಗಣ್ಯರೇ, ತಾಯಂದ್ರೆ, ಸಹೋದ್ಯೋಗಿಗಳೇ, ಪತ್ರಕರ್ತ ಮಿತ್ರರೇ, ಬಹಳ ಸಂತೋಷದ ಒಂದು ಗಡಿನಾಡಿನ ಜನರ ಸಮಾವೇಶ, ಸಾಮರಸ್ಯದ ಸಮಾವೇಶ ಇದು. ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಬಂದಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಅವರನ್ನು ಕೂಡ ಈ ವೇದಿಕೆ ಮುಖಾಂತರ ನಾನು ನೆನೀತಾ ಇದ್ದೀನಿ. ಜೊತೆಗೆ Bijapur ಜಿಲ್ಲೆಯ ಉಸ್ತುವಾರಿ ಸಚಿವರು ಬರಬೇಕಾಗಿತ್ತು, ಅವರು ಕೂಡ ಬೇರೆ ಕಾರ್ಯಬಾಹುಲ್ಯದಿಂದ ಬೇರೆ ಕಡೆ ಹೋಗಿರೋದ್ರಿಂದ ಅವರನ್ನು ಕೂಡ ನೆನೆದು ಬಹಳ ಸಂತೋಷದಿಂದ ಇವತ್ತು ಗಡಿನಾಡಿನಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಾಕೊಂಡಿದ್ದೀವಿ. ಬಹಳ ದಿನಗಳ ನಂತರ ನನಗನ್ನಿಸ್ತದೆ ಗಡಿನಾಡು ಪ್ರಾಧಿಕಾರ ಈ ಕಾರ್ಯಕ್ರಮವನ್ನ ವಿಶೇಷವಾಗಿ ಜತ್ ತಾಲೂಕಿನಲ್ಲಿ ಮಾಡಿರೋದ್ರಿಂದ ಸಾಂಗ್ಲಿ ಸೋಲಾಪುರ ಜಿಲ್ಲೆ ಎಲ್ಲ ಜನರ ವತಿಯಿಂದ ಅವರಿಗೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಿಂದ ಅನೇಕ ವಿಚಾರಗಳನ್ನ ಇವತ್ತು ಈ ವೇದಿಕೆ ಬೆಳಕನ್ನ ಚೆಲ್ತದೆ. ಬಹಳ ಪ್ರಮುಖವಾಗಿ ವಿಕ್ರಮ್ ಸಾವಂತ್ ಅವರು ತಮ್ಮ ಭಾಷಣದಲ್ಲಿ ಒಂದು ಮಾತು ಹೇಳಿದ್ರು.
ಗಡಿನಾಡಿನ ಜನರ ಬೇಡಿಕೆ ಆಗಿರ್ತಕ್ಕಂಥದ್ದು, ವಿಶೇಷವಾಗಿ ಜತ್ ತಾಲೂಕಾ, ಇಂಡಿ ತಾಲೂಕಾ ಮತ್ತು ಅಥಣಿ ತಾಲೂಕಿನ ಜನರಿಗೆ ಕರ್ನಾಟಕ ಸರ್ಕಾರ ಮಳೆಗಾಲದಲ್ಲಿ ಮಹಾರಾಷ್ಟ್ರ ಸರ್ಕಾರ ನೀರು ಕೊಡ್ತದೆ, ಬೇಸಿಗೆ ಕಾಲ ಬಂದ್ರೆ ನೀವು ನಮಗ್ ನೀರು ಕೊಡ್ರಿ ಅನ್ನತಕ್ಕಂಥ ಮಾತನ್ನ ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ನಾನು ಈ ಮಾತನ್ನ ಬಹಳ ಸಂಪೂರ್ಣ ಮನಸ್ಪೂರ್ವಕವಾಗಿ ಒಪ್ತೀನಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಾರಣ, ಅವರು ಒಂದು ಕೆಲಸ ಮಾಡ್ಬೇಕು. ಆಲ್ಮಟ್ಟಿ ಅಣೆಕಟ್ಟನ್ನ 524ಕ್ಕೆ ಎತ್ತರ ಮಾಡಿದ್ರೆ ನಿಮಗೆ ಎಷ್ಟು ಬೇಕು ಅಷ್ಟು ನೀರು ಮಹಾರಾಷ್ಟ್ರದ ಅಷ್ಟು ಕ್ಷೇತ್ರಗಳಿಗೆ ನಾವು ಕೊಡ್ತೀವಿ ಅನ್ನತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಅವರಿಗೆ ಮನವರಿಕೆ ಮಾಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಆಲ್ಮಟ್ಟಿ ಅಣೆಕಟ್ಟಿನಲ್ಲಿ ಸಂಪೂರ್ಣ ನೀರು ನಿಲ್ಸಿದ್ರೆ ನಮ್ಮ ರಾಜ್ಯಕ್ಕೂ ನೀರಾಗ್ತದೆ, ನಿಮ್ಮ ರಾಜ್ಯಕ್ಕೂ ನೀರಾಗ್ತದೆ. ಆದ್ರೆ ದುರ್ದೈವಶ ನಾವು ನೀವು ಈ ನೀರನ್ನ ಸಮುದ್ರಕ್ಕೆ ಸೇರಿಸ್ತಾ ಇದ್ದೀವಿ. ಇದು ಬಹಳ ದುರ್ದೈವದ ಸಂಗತಿ. ಸ್ವಾತಂತ್ರ್ಯಕ್ಕಿಂತಲೂ ಪೂರ್ವದಲ್ಲಿ ಎಲ್ಲ ನಮ್ಮ ಪೂರ್ವಜರು ದೇಶ ಒಂದಾಗ್ಬೇಕಂತ ಆಸೆ ಪಟ್ರು, ಆದ್ರೆ ಮನಸ್ಸು ಒಂದಾಗೋಲ್ಲ ಇವತ್ತು ಕರ್ನಾಟಕದ ಮಹಾರಾಷ್ಟ್ರದ. ಇದು ಬಹಳ ದುರ್ದೈವದ ಸಂಗತಿ. ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೊಳ್ಳೋದಿಷ್ಟೇ, ಈಗ ಬಹಳ ಜನ ಇಲ್ಲಿ ಹುಟ್ಟಿದವರು ಎಲ್ಲ ಮಹಾರಾಷ್ಟ್ರದಲ್ಲಿದ್ದಾರೆ, ಆದ್ರೆ ಅವರೆಲ್ಲ ಕನ್ನಡಿಗರು ಮೂಲವಾಗಿ. ತಾವು ಕನ್ನಡಿಗರೇ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದ್ ಕಾಲದಲ್ಲಿ ನಮಗೂ ಮಹಾರಾಷ್ಟ್ರದ ಮುಖ್ಯಮಂತ್ರಿನೇ ಆಳ್ತಿದ್ರು Bijapur ಜಿಲ್ಲೆಯನ್ನ. ಆದ್ರೆ ಭಾಷಾ ಪ್ರಾಂತ ರಾಜ್ಯಗಳಾದ್ಮೇಲೆ ನಾವು ಬೇರೆ ಬೇರೆ ರಾಜ್ಯಗಳನ್ನ ಮಾಡಿಕೊಂಡು ಇವತ್ತು ನಮ್ಮ ಮನಸ್ಸುಗಳನ್ನ ನಾವು ಒಡ್ಕೊಳ್ತಕ್ಕಂಥದ್ದು ಸರಿಯಲ್ಲ. ನನಗೊಂದು ಸಂತೋಷದ ಸಂಗತಿ ಏನಪ್ಪಾ ಅಂತಂದ್ರೆ, ಮಹಾರಾಷ್ಟ್ರದ ಸೋಲಾಪುರದಲ್ಲಿರ್ಲಿ, ಸಾಂಗ್ಲಿಯಲ್ಲಿರ್ಲಿ, ನೀವು ಎಲ್ಲೇ ಇದ್ರು ನೀವು ಕನ್ನಡಿಗರನ್ನತಕ್ಕಂಥ ಆಶಾಭಾವನೆ ನಮ್ಮ ಮನಸ್ಸಿನಲ್ಲಿದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ನಿಮಗೆ ಯಾವುದೇ ಸಂದರ್ಭದಲ್ಲಿ ಸಮಸ್ಯೆ ಬಂದ್ರೆ ಕರ್ನಾಟಕ ಸರ್ಕಾರ ನಿಮ್ಮ ಜೊತೆ ಇರ್ತದೆ. ವಿಶೇಷವಾಗಿ ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರದ ಈ ಕಾರ್ಯಕ್ರಮ ಇಲ್ಲಿ ಆಗ್ಬೇಕಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಂದು ಕಾಲದಲ್ಲಿ ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಿದ್ದು ಅನ್ನೋದು ನಾವು ಯಾರೂ ಕೂಡ ಮರಿಬಾರದು. ಇವತ್ತು ಇಡೀ ಕರ್ನಾಟಕಕ್ಕೆ 6 ರಾಜ್ಯಗಳ ಸಮಸ್ಯೆ ಇದೆ. ನೀವು ಗೋವಾ ಹಿಡ್ಕೊಂಡು ಮಹಾರಾಷ್ಟ್ರಕ್ಕೆ ಬಂದ್ರು ಇವತ್ತು ಕೇರಳದವರೆಗೆ ಹಿಡಿದು ತೆಲಂಗಾಣ, ತಮಿಳುನಾಡುವರೆಗೆ ಅನೇಕ ಸಮಸ್ಯೆಗಳು ನಾವು ಕಾಣ್ತಾ ಇದ್ದೀವಿ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಯಾವ ರೀತಿ ಹಿಡ್ಕೊಳ್ಬೇಕಂದ್ರೆ ಇಂಥ ಸಾಮರಸ್ಯದ ಸಮಾವೇಶ ಮಾಡಿ ನಾವು ಒಂದಾದ್ರೆ ದೇಶ ಒಂದು, ರಾಜ್ಯಗಳು ಕೂಡ ಒಂದೇ ಅನ್ನತಕ್ಕಂಥ ಮನೋಭಾವ ನಮ್ಮಲ್ಲಿ ಬರ್ತದೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಈ ಸಂದರ್ಭದಲ್ಲಿ ಜತ್ ತಾಲೂಕಿನ ಅಳಲನ್ನ ಬಹಳ ಜನ ಬಹಳ ದಿವಸದಿಂದ ತೋಡ್ಕೊಳ್ತಾ ಇದ್ದಾರೆ. ವಿಶೇಷವಾಗಿ ಈ ಗಡಿನಾಡಿನಲ್ಲಿ ರಸ್ತೆಗಳು, ಕುಡಿಯುವ ನೀರು ಮತ್ತು ನೀರಾವರಿ ಸಮಸ್ಯೆ, ಈ ಮೂರು ಸಮಸ್ಯೆಗಳು ಬಹಳ ಮೂಲಭೂತವಾದಂತಹ ಸಮಸ್ಯೆಗಳು. ಜೊತೆಗೆ ಶಾಲಾ ಕಾಲೇಜುಗಳನ್ನ ನಮ್ಮ ಸರ್ಕಾರ ಆಗಾಗ ಅನುದಾನ ಕೊಟ್ಟು ನಡೆಸ್ಬೋದು. ಆದ್ರೆ ನಮ್ಮಲ್ಲಿ ದೇಶ ಒಂದಾಗಿ ನಾವು ರಾಜ್ಯಗಳನ್ನ ಬೇರೆ ಮಾಡಿಕೊಂಡ್ರೆ ನಮ್ಮ ಮನಸ್ಸು ಎಂದೂ ಕೂಡ ಬೆರೆಯುವುದಿಲ್ಲ. ಆದ್ರೆ ಇವತ್ತು ಬಹಳ ಸಂತೋಷದಿಂದ ನಾನು ಒಂದು ಮಾತನ್ನು ಒಪ್ಕೊಳ್ತೀನಿ. ವಿಕ್ರಮ್ ಸಾವಂತ್ ಅವರು ಏನಾದ್ರೂ ಮಾಡಿ ಏನು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಸುಪ್ರೀಂ ಕೋರ್ಟ್ದಲ್ಲಿ ಒಂದು ವ್ಯಾಜ್ಯ ಇದೆ, ಮಹಾರಾಷ್ಟ್ರ ನಮ್ದು ಮತ್ತು ಆಂಧ್ರ ಸರ್ಕಾರದ್ದು ಇದೆ. ಆದ್ರೆ ಮೂರು ರಾಜ್ಯಗಳು ಒಂದಾಗಿ ಕೃಷ್ಣಾ ನದಿ ನೀರನ್ನ ನಾವು ಹಂಚ್ಕೊಂಡ್ರೆ ನನಗನ್ನಿಸ್ತದೆ ಈ ಮೂರು ರಾಜ್ಯಗಳು ಏಕಕಾಲದಲ್ಲಿ ಅತಿ ದೊಡ್ಡ ಸಾಧನೆಯನ್ನ ದೇಶದಲ್ಲಿ ಮಾಡಬಹುದು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಅಂತ ಒಂದು ಸುವರ್ಣ ಅವಕಾಶ ಭಗವಂತ ನಿಸರ್ಗ ನಮಗ್ ಕೊಟ್ಟಿದೆ. ಅದನ್ನು ಉಪಯೋಗ ಮಾಡ್ಕೊಳ್ಳದೆ ಸೀಮೆ ತಂಟೆ ಹೆಸರ ಮೇಲೆ ನಾವು ನಮ್ಮನ್ನ ನಾವು ಬೇರೆ ಮಾಡ್ಕೊಳ್ತಾ ಇದ್ದೀವಿ. ಇವತ್ತು ಭಾಷೆ ಬೇರೆ ಆದ್ರೂ ಮನುಷ್ಯರೆಲ್ಲ ಒಂದೇ. ನಾವು ಆ ಮನಸ್ಸನ್ನ ನಾವು ಬೆಳೆಸತಕ್ಕಂಥ ಕೆಲಸ ಇಂಥ ಸಮಾವೇಶಗಳ ಮೂಲಕ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ ಬಹಳ ಸಂತೋಷದಿಂದ ಇವತ್ತು ಅನೇಕ ಪ್ರತಿಭಾವಂತರಿಗೆ ಪುರಸ್ಕಾರ ಕೂಡ ಕೊಟ್ಟಿದ್ದಾರೆ. ಇವತ್ತು 3 ಜನ ಅಷ್ಟೇ ಅಲ್ಲ, 6 ಜನರಿಗೆ ಈ ಕನ್ನಡ ಪ್ರಾಧಿಕಾರ, ಅಭಿವೃದ್ಧಿ ಪ್ರಾಧಿಕಾರ ಬಹಳಷ್ಟು ಜನರಿಗೆ ಅವರ ಪ್ರತಿಭೆಯನ್ನು ಗುರುತಿಸಿ ಪುರಸ್ಕಾರ ಕೊಟ್ಟಿದೆ. ಆ ಪುರಸ್ಕಾರ ಪಡೆದಿರ್ತಕ್ಕಂಥ ಎಲ್ಲ ಮಾನ್ಯರಿಗೆ ಕರ್ನಾಟಕ ಸರ್ಕಾರದ ಧನ್ಯವಾದಗಳನ್ನ ಪುನಃ ನಾನು ನನ್ನ ವೈಯಕ್ತಿಕವಾಗಿ ಸಲ್ಲಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ಶಿವರಾಜ್ ತಂಗಡಗಿ ಅವರಿಗೆ ಅನೇಕ ಮನವಿಗಳನ್ನ ತಾವು ಮಾಡ್ಕೊಂಡಿದ್ದೀರಿ. ವಿಶೇಷವಾಗಿ ಒಂದು ಮಾತನ್ನ ನಾನು ಕೂಡ ಅವರಿಗೆ ಒತ್ತಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಏನಪ್ಪಾ ಅಂದ್ರೆ, ಗಡಿನಾಡು ಕನ್ನಡಿಗರಿಗೆ 3% ಇರ್ತಕ್ಕಂಥ ನೇಮಕಾತಿಯನ್ನ ಸರ್ಕಾರಿ ನೌಕರಿಯಲ್ಲಿ 5% ಮಾಡಿದ್ರೆ ಖಂಡಿತ ನಮ್ಮ ಗಡಿನಾಡು ಕನ್ನಡಿಗರು ತಮ್ಮನ್ನ ಚಿರಋಣಿಯಾಗಿರ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ವಿಶೇಷವಾಗಿ ಯಾವುದೇ ಉದ್ಯೋಗ ಬರಲಿ, ಇವತ್ತು ಕರ್ನಾಟಕದಲ್ಲಿರ್ಲಿ ಮಹಾರಾಷ್ಟ್ರದಲ್ಲಿರ್ಲಿ, ಇವು ಬೇರೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥ ಬೃಹತ್ ಉದ್ಯಮಿಗಳೇನಿದಾವೆ, ಆ ಉದ್ಯಮಿಗಳಲ್ಲಿ ಕೂಡ ಕನ್ನಡಿಗರಿಗೆ ಅವಕಾಶ ಕೊಡ್ಬೇಕು. ಅವಕಾಶ ಕೊಟ್ರೆ ಖಂಡಿತ ನಮ್ಮ ಜನರ ಏಳಿಗೆ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ. ಎಲ್ಲ ಮಾತುಗಳನ್ನ ಶಿವರಾಜ್ ತಂಗಡಿಗೆ ಅವರು ಮಾತನಾಡ್ತಾರ, ಆ ಸಚಿವರಾಗಿರೋದ್ರಿಂದ ನಾನು ಇಷ್ಟೇ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು, ಶಿಕ್ಷಣದಲ್ಲಿ ಉದ್ಯೋಗ ಶಿಕ್ಷಣದಲ್ಲಿ ನಮಗೆ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು ಕರ್ನಾಟಕ ಗಡಿ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಗೆ ವಿಶೇಷ ಆದ್ಯತೆಯನ್ನು ಕೊಡ್ತಕ್ಕಂಥ ವಿಚಾರ ಆಗಲಿ, ಜೊತೆಗೆ ಉದ್ಯೋಗದಲ್ಲಿ ಉದ್ಯೋಗ ಕೊಡ್ತಕ್ಕಂಥದ್ದಾಗ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸರ್ಕಾರದ ಸಹಾಯಧನ ಗಡಿನಾಡು ಕನ್ನಡಿಗರಿಗೂ ಕೂಡ ವಿಶೇಷ ಆದ್ಯತೆಯನ್ನು ಕೊಟ್ಟು ಈ ಸಮಾವೇಶಗಳು ಬಹಳ ದಿವಸದಿಂದ ಆಗ್ತಾ ಬರ್ತಾ ಇದ್ದಾವೆ. ಆದ್ರೆ ಅನೇಕ ಹಕ್ಕು ಒತ್ತುಗಳನ್ನ ಹಿಂದಿನ ಎಲ್ಲ ಅಧ್ಯಕ್ಷರು ಕೊಟ್ಟಿದ್ದಾರೆ. ಆ ಎಲ್ಲ ವಿಚಾರಗಳನ್ನ ಮಾನ್ಯ ಸಚಿವರು ತಮ್ಮ ಅಧಿಕಾರದ ಅವಧಿಯಲ್ಲಿ ಈಡೇರಿಸ್ತಾರಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಆಡ್ತಾ, ವಿಶೇಷವಾಗಿ ಮರಾಠಿ ಜನ ಇವತ್ತು ಬಹಳಷ್ಟು ಜನ ಇಲ್ಲಿ ಮರಾಠಿನೂ ಮಾತಾಡ್ತೀರಿ, ಕನ್ನಡನೂ ಮಾತಾಡ್ತೀರಿ. ಸಾವಂತ್ ಅವರು ಪ್ರಾಥಮಿಕ ಹಂತದಲ್ಲಿ ಬಹಳಷ್ಟು ಕನ್ನಡದಲ್ಲಿ ಮಾತನಾಡಿದ್ದಾರೆ. ನಾವು ಅವರಿಗೆ ಮರಾಠಿಯಲ್ಲಿ ಕೃತಜ್ಞತೆಯನ್ನ ಸಲ್ಲಿಸಲೇಬೇಕು, ಅದು ಅನಿವಾರ್ಯ. ಯಾಕಂದ್ರೆ ಬಹಳ ದಿವಸದಿಂದ ನಾನು ಕೂಡ ಒಂದು 25 ವರ್ಷದಿಂದ ಇದೇ ಭಾಗದಲ್ಲಿ ಇದ್ದೆ. ಅವಾಗ ನನಗೂ ಸ್ವಲ್ಪ ಮರಾಠಿ ಬರ್ತಿತ್ತು. ಈಗ ಬಾಗೇವಾಡಿಗೆ ಹೋದ್ಮೇಲೆ ನನಗೂ ಮರಾಠಿ ಕಡಿಮೆ ಆಗ್ಯದ. तरी पण तुम्हाला मी आभारी आहे. तुम्ही एकच काम करा, ते व्याज संपूर्ण निर्वहन करून जो पाणी आपल्या समुद्राला जात आहे ते उपयोग करायचा प्रयत्न तुम्ही महाराष्ट्र सरकारकडून करून द्या. तुमचा आभारी अनेक दिवसापर्यंत नाही राहतो म्हणून ह्या संदर्भाला तुम्हाला मी सांगायचा प्रयत्न करतो. हे एक तुम्ही करून दिलं तर सर्वांचं भला होत आहे, माझं एकट्यांचं नाही, महाराष्ट्र अखंड महाराष्ट्र, कर्नाटक आणि जवळजवळ आंध्राचं पण 300 TMC पाणी आम्ही समुद्राला सोडतो वर्षाच्या वर्षी, कधी कधी 500 TMC पर्यंत पाणी जात आहे. हे सर्व विचार तुम्ही शासनामध्ये उचलून विचार करून ह्याला एक परिहार अतिशीघ्र तुम्ही काढून दिला तर सर्वांचं कल्याण होईल म्हणून मी आशा करतो. ह्या संदर्भामध्ये तुम्ही जतला मला बोलून एक दोन बोलायचा अवकाश दिला, तुमचं पण मी आभारी आहे म्हणून सांगतो आणि सगळं तुमचं पण मी आभारी आहे. ನಿಮ್ಮೆಲ್ಲರ ಜೊತೆನೂ ಕೂಡ ನಾವು ಸದಾ ಇರ್ತೀವಿ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಸಾವಂತ್ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಒಂದ್ ಮೆರಗನ್ ತಂದಿದ್ದಾರೆ, ಅವರಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಕೃತಜ್ಞತೆಯನ್ನು ಸಲ್ಲಿಸಿ ನಾನು 4 ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ, ಜೈ ಹಿಂದೂಸ್ತಾನ್.